ಸರಿ, ಹೊರಗಿನ ಅಭ್ಯರ್ಥಿಗಳಂದರೆ ವರ್ತೂರು ಪ್ರಕಾಶ್ ಅವ್ರು ಯಾವ ಊರ ಅಭ್ಯರ್ಥಿ ಅವರು? ಅವ್ರ ಹೆಸರಲ್ಲೇ ವರ್ತೂರ್ ಅಂತಿದೆ, ಕೋಲಾರ ಅವರೇನವರು? ಕಾಂಗ್ರೆಸ್ ಏನು ಭರವಸೆ ಅಂದರೆ ಮಾತು ಕೊಟ್ಟಿರುವಂಗೆ ನಡ್ಕೊಂಡಿದ್ದೀವಿ. ಇಲ್ಲೂ ಮಹಿಳೆಯರಿದ್ದಾರೆ. ಅಮ್ಮ, ಬಸ್ಸಲ್ಲಿ ಫ್ರೀಯಾಗಿ ಓಡಾಡ್ತಾ ಇದ್ದೀರಮ್ಮ ನೀವು? ನಿಮಗೆ ಎರಡು ಸಾವಿರ ರೂಪಾಯಿ ಮನೆಯಲ್ಲಿ ಯಜಮಾನಮ್ಮರಿಗೆ ಬರ್ತಾ ಇದೆಯಾ? ಅಕ್ಕಿ ಐದು ಕೆ ಜಿ ಬದಲು ಐದು ಕೆ ಜಿ ದುಡ್ಡು ಬರ್ತಾ ಇದೆಯಾ? ಇನ್ನೇನು ಇದಕ್ಕೆಂದು ಗ್ಯಾರಂಟಿ ಏನು ಬೇಕು ಸರ್? ನಾವು ಹೇಳ್ದಂಗೆ ನಡ್ಕೊಂಡಿದ್ದೀವ ಇಲ್ವಾ? ಮೈತ್ರಿಕೂಟದಿಂದ ಏನು ಎಫೆಕ್ಟ್ ಆಗಲ್ಲ. ಹೋದ್ಸಲಿ ಕಾಂಗ್ರೆಸ್ಗೆ ಏನಾಯ್ತು ಗೊತ್ತಲ್ಲ ಮೈತ್ರಿಕೂಟದಲ್ಲಿ, ಈ ಸಲ ಅವ್ರಿಗೆ ಅದೇ ಆಗೋದು. ಅವರಿಬ್ಬರು ಮೈತ್ರಿ ಆಗಿದ್ದಲ್ಲ, ಅವ್ರಿಗೆ ಅದೇ ಆಗೋದು. ಹೋದ್ಸಲಿ ಕಾಂಗ್ರೆಸ್ಗಾಗಿದ್ದು ಈ ಸತಿ ಅವ್ರಿಗಾಗುತ್ತೆ ಅಷ್ಟೇ, ಬೇರೆ ಏನಿಲ್ಲ. ಚುನಾವಣೆ ತುಂಬ ಚೆನ್ನಾಗಿ ನಡೀತಾ ಇದೆ, ತುಂಬ ಚೆನ್ನಾಗಿ ಹೋಗ್ತಾ ಇದೆ, ಎಲ್ಲ ಆರಾಮಾಗಿದೆ ಚುನಾವಣೆ. ಇಲ್ಲ ಇಲ್ಲ, ಸುಳ್ಳದು ಎಲ್ಲೂ ಯಾರು ಅಭ್ಯರ್ಥಿ ಎಲ್ಲೂ ಹೇಳಿಲ್ಲ. ಅವರೆಲ್ಲೂ ಯಾವುದೇ ರೀತಿಯಲ್ಲಿ ನನಗೆ ಸರಿ ಇಲ್ಲ, ಇದಿಲ್ಲ, ಅದಿಲ್ಲ ಅಂತ ಏನೂ ಹೇಳಿಲ್ಲ ಅವರು. ಎಲ್ಲ ಕರೆಕ್ಟಾಗಿದೆ, ಅಭ್ಯರ್ಥಿಗಳು ಕರೆಕ್ಟಾಗಿದ್ದಾರೆ, ಒಳ್ಳೆ ಪ್ರಚಾರ ನಡೀತಾ ಇದೆ, ಚೆನ್ನಾಗಿ ಪ್ರಚಾರ ನಡೀತಾ ಇರೋದು. ಕಾಂಗ್ರೆಸ್ ಪಕ್ಷದ್ದೇ ಚೆನ್ನಾಗಿ ಪ್ರಚಾರ ನಡೀತಾ ಇರೋದು, ಊರುಗಳಿಗೆ ಹೋಗ್ತಾ ಇರೋದು, ಎಲ್ಲವೂ ನಾವೇ ಮಾಡ್ತಾ ಇರೋದು. ಬೇರೆಯವರು ಯಾರ್ದು ಪ್ರಚಾರ ನಮ್ಮ ಕಣ್ಣಿಗಂತೂ ಎಲ್ಲೂ ಕಾಣಿಸಿಲ್ಲ ನಮಗೆ. ಸರಿ, ಹೊರಗಿನ ಅಭ್ಯರ್ಥಿಗಳಂದರೆ ವರ್ತೂರು ಪ್ರಕಾಶ್ ಅವ್ರು ಯಾವ ಊರ ಅಭ್ಯರ್ಥಿ ಅವರು? ಅವ್ರ ಹೆಸರಲ್ಲೇ ವರ್ತೂರ್ ಅಂತಿದೆ, ಕೋಲಾರ ಅವರೇನವರು? ಕೋಡಲ್ಲಿ ಮಂಜುನಾಥ್ ಗೌಡರು ಮಾಲೂರಲ್ಲಾಗಿದ್ದರು, ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಿದ್ದವರಲ್ಲ. ವರ್ತೂರು ಪ್ರಕಾಶ್ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಿದ್ದವರಲ್ಲ. ಜೆ ಕೆ ಕೃಷ್ಣಾರೆಡ್ಡಿ ಮ ಚಿಂತಾಮಣಿಯಲ್ಲಿ ನಿಂತರು, ಯಾವ ಊರವರು? ಮುನೇಕೋಲಲ್ಲ, ಇದು ಕುಂದ್ಲಳ್ಳಿ, ಮಾರತಳ್ಳಿ ಎತ್ತ ಕುಂದಲ, ಅವ್ರು ಬಂದು ಅಲ್ಲಿ ನಿಂತಿಲ್ವಾ? ಆಮೇಲೆ ಊಡಿ ವಿಜಯ್ ಕುಮಾರ್ ಯಾರು? ಅವ್ರು ಇಂಡಿಪೆಂಡೆಂಟ್ ಆಗಿ ನಿಂತರು. ಸರಿ, ಸಿ ಆರ್ ಮನೋಹರ್ ಯಾರು? ಅನಿಲ್ ಅಣ್ಣ ಮೇಲೆ ನಿಂತು ಎಲೆಕ್ಷನಲ್ಲಿ ಎಮ್ ಎಲ್ ಸಿ ಎಲೆಕ್ಷನಲ್ಲಿ ಗೆದ್ರಲ್ಲ ಸಿ ಆರ್ ಮನೋಹರು, ಆನೇಕಲ್ ಅವರು. ಸಂಪಂಗಿ ಯಾರು, ಯಾವ ಊರವರು? ಅವರು ಆನೇಕಲ್ ತಾಲೂಕವ್ರೆ. ಇವರೆಲ್ಲ ಬರ್ಬೋದು. ತೋರಿಸಿದ್ಯಾರು? ದಾರಿ ತೋರಿಸಿದ್ಯಾರು? ಇದೆಲ್ಲ ಬರೋದು ದಾರಿ ತೋರಿಸಿದ್ದೇ ಜೆ ಡಿ ಎಸ್ ಅವರು, ದಾರಿ ತೋರಿಸಿರೋದೇ ಜೆ ಡಿ ಎಸ್ ಅವರು. ಆದ್ದರಿಂದ ಅದೇನು ಅಂತ ಇದೇನು ಬರೋದಿಲ್ಲ. ಕಾಂಗ್ರೆಸ್ ಏನು ಭರವಸೆ ಅಂದರೆ ಮಾತು ಕೊಟ್ಟಿರುವಂಗೆ ನಡ್ಕೊಂಡಿದ್ದೀವಿ. ಇಲ್ಲೂ ಮಹಿಳೆಯರಿದ್ದಾರೆ. ಅಮ್ಮ, ಬಸ್ಸಲ್ಲಿ ಫ್ರೀಯಾಗಿ ಓಡಾಡ್ತಾ ಇದ್ದೀರಮ್ಮ ನೀವು? ನಿಮಗೆ ಎರಡು ಸಾವಿರ ರೂಪಾಯಿ ಮನೆಯಲ್ಲಿ ಯಜಮಾನಮ್ಮರಿಗೆ ಬರ್ತಾ ಇದೆಯಾ? ಅಕ್ಕಿ ಐದು ಕೆ ಜಿ ಬದಲು ಐದು ಕೆ ಜಿ ದುಡ್ಡು ಬರ್ತಾ ಇದೆಯಾ? ಇನ್ನೇನು ಇದಕ್ಕೆಂದು ಗ್ಯಾರಂಟಿ ಏನು ಬೇಕು ಸರ್? ನಾವು ಹೇಳ್ದಂಗೆ ನಡ್ಕೊಂಡಿದ್ದೀವ ಇಲ್ವಾ? ಹೇಳ್ದಂಗೆ ನಡ್ಕೊಂಡಿರೋದ್ರಿಂದನೇ ಇವತ್ತು ನಾವು ಜನಗಳ ಹತ್ರ ಮತ ಕೇಳಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲೇ ಮಹಿಳೆಯರಿದ್ದಾರೆ ನೋಡಿ, ನಾನೇನು ಕರ್ಕೊಂಬಂದಿದ್ದವರಲ್ಲ ಪಾಪ, ಅವರು ಅಂಬೇಡ್ಕರ್ ಜಯಂತಿಗೆ ಅಂಬೇಡ್ಕರ್ ಆಶೀರ್ವಾದ ಪಡೆಯಕ್ಕೆ ಬಂದಿರುವಂಥವ್ರು. ಅವರೇ ಹೇಳ್ತಾ ಇದ್ದಾರೆ ಅಂದರೆ ಸತ್ಯವಾದ ಮಾತನ್ನು ಹೇಳ್ತಾ ಇದ್ದಾರೆ ಅವರು. ಇವಾಗ ಇನ್ನೂ ಒಂದು ಗ್ಯಾರಂಟಿ ಕೊಟ್ಟಿದ್ದೀವಿ ನಾವು, ಸೆಂಟ್ರಲ್ ಗೌರ್ಮೆಂಟ್ ಗ್ಯಾರಂಟಿ ಇದೆ. ಒಂದು ಮಹಿಳೆಗೆ ಎಂಟು ಸಾವಿರ ರೂಪಾಯಿ ಒಂದು ತಿಂಗಳಿಗೆ ಕೊಡುವಂಥ ಕಾರ್ಯಕ್ರಮ ಮಾಡಿದ್ದೀವಿ. ರೈತರಿಗೆ ಸಾಲ ಮನ್ನಾ ಮಾಡಿದ್ದೀವಿ, ಮಾಡ್ತೀವಿ ಅಂತ ಹೇಳಿದ್ದೀವಿ ಸಾಲ ಮನ್ನಾ. ಅದೇ ರೀತಿಯಲ್ಲಿ ನಿರುದ್ಯೋಗಿ ಭತ್ಯೆಯನ್ನು ಹುಡುಗರು ಓದಿ ಓದಿ ಅವ್ರಿಗೆ ಓದಿರುವಂಥ ವಿದ್ಯಾವಂತರಿಗೆ ಕೆಲಸ ಸಿಗದೇ ಇದ್ದರೆ ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿವರೆಗೆ ನಿರುದ್ಯೋಗಿ ಭತ್ಯೆ ಕೊಡಬೇಕು ಅನ್ನೋದನ್ನು ನಮ್ಮ ಸೆಂಟ್ರಲ್ ಗೌರ್ಮೆಂಟು, ನಮ್ಮ ಎ ಐ ಸಿ ಸಿ ಅಧ್ಯಕ್ಷರಾದಂಥ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಸೋನಿಯಾ ಗಾಂಧಿ ಮೇಡಮ್ ಅವರು, ನಮ್ಮ ಸಿದ್ದರಾಮಣ್ಣ ಅವರು, ಡಿ ಕೆ ಶಿವಕುಮಾರ್ ಸಾಹೇಬರು ಎಲ್ಲರೂ ಸೇರಿ ಈ ಒಂದು ಜನಕ್ಕೆ ಕೊಡುಗೆಯಾಗಿ ಕೊಡ್ತಾ ಇದ್ದಾರೆ. ಇವಾಗ ನಮಗೆ ಓಟ್ ಹಾಕಿ ಗೆಲ್ಲಿಸಿದ್ರೆ ಅದನ್ನು ನಾವು ಖಂಡಿತ ಇವಾಗ ಹೆಂಗೆ ನಾವು ಮೊನ್ನೆ ಐದು ಗ್ಯಾರಂಟಿಗಳು ಕೊಟ್ಟಿದ್ದೀವೋ, ಇವತ್ತು ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ ಏನು ಗ್ಯಾರಂಟಿ ಕೊಟ್ಟಿದ್ದೀವೋ ಆ ಗ್ಯಾರಂಟಿನೂ ನಾವು ಇಂಪ್ಲಿಮೆಂಟ್ ಮಾಡೇ ಮಾಡ್ತೀವಿ. ಮೈತ್ರಿಕೂಟದಿಂದ ಏನು ಎಫೆಕ್ಟ್ ಆಗಲ್ಲ. ಹೋದ್ಸಲಿ ಕಾಂಗ್ರೆಸ್ಗೆ ಏನಾಯ್ತು ಗೊತ್ತಲ್ಲ ಮೈತ್ರಿಕೂಟದಲ್ಲಿ, ಈ ಸಲ ಅವ್ರಿಗೆ ಅದೇ ಆಗೋದು. ಅವರಿಬ್ಬರು ಮೈತ್ರಿ ಆಗಿದ್ದಲ್ಲ, ಅವ್ರಿಗೆ ಅದೇ ಆಗೋದು. ಹೋದ್ಸಲಿ ಕಾಂಗ್ರೆಸ್ಗಾಗಿದ್ದು ಈ ಸತಿ ಅವ್ರಿಗಾಗುತ್ತೆ ಅಷ್ಟೇ, ಬೇರೆ ಏನಿಲ್ಲ. ಇಲ್ಲ, ಕೇಂದ್ರ ಸರ್ಕಾರದ ವೈಫಲ್ಯಗಳು, ಅವ್ರ ಯೋಜನೆಗಳು ತುಂಬ ಇದ್ದಾವೆ, ಹೇಳ್ಬೇಕಂದ್ರೆ ಜಾಸ್ತಿ ಇದ್ದಾವೆ. ಆದರೆ ಅವ್ರ ಬಗ್ಗೆ ನಾವು ಕಾಮೆಂಟ್ ಮಾಡೋದಿಲ್ಲ, ಯಾರ ಹೆಸರು ಎತ್ತೋದಿಲ್ಲ, ಯಾರ ಬಗ್ಗೆ ನಾವು ಕಾಮೆಂಟ್ ಮಾಡೋದಿಲ್ಲ. ನಮ್ಮ ಕೆಲಸವನ್ನು ನಾವು ಮಾಡ್ಕೊಂಡು ಹೋಗ್ತೀವಿ, ಇನ್ನೊಬ್ಬರ ಬಗ್ಗೆ ನಾವು ಮಾತಾಡೋದು ಬೇಡ, ಅವ್ರು ಇದ್ರ ಬಗ್ಗೆನೂ ಬೇಡ. ಕಾಂಗ್ರೆಸ್ ಪಾರ್ಟಿಗೆ ಓಟ್ ಹಾಕಿ ಮೊದಲು ಯಾವ ರೀತಿಯಲ್ಲಿತ್ತು, ಅಂಬೇಡ್ಕರ್ ಅವ್ರು ಏನು ಮಾರ್ಗದರ್ಶನ ಕೊಟ್ಟಿದ್ರು, ಅವ್ರ ಬುಕ್ಕಲ್ಲಿ ಏನು ಮಾರ್ಗದರ್ಶನ ಇದೆ ಅದ್ರ ಪ್ರಕಾರವಾಗಿ ಕಾಂಗ್ರೆಸ್ ಪಕ್ಷ ಸಿದ್ಧಾಂತಗಳನ್ನು ಒಪ್ಪಿ ಅವ್ರ ಮಾರ್ಗದರ್ಶನದಲ್ಲಿ ಹೋಗೋದಕ್ಕೆ ನಾವು ಕಾಂಗ್ರೆಸ್ ಪಕ್ಷ ಸಿದ್ಧವಾಗಿದೆ. ನಮ್ಮ ಎ ಐ ಸಿ ಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಸಿದ್ಧವಾಗಿದ್ದಾರೆ, ನಮ್ಮ ಸೋನಿಯಾ ಗಾಂಧಿ ಅವರು ಸಿದ್ಧವಾಗಿದ್ದಾರೆ, ರಾಹುಲ್ ಗಾಂಧಿ ಅವರು ಸಿದ್ಧವಾಗಿದ್ದಾರೆ, ನಮ್ಮ ಸಿದ್ದರಾಮಣ್ಣ ಅವರು ಸಿದ್ಧವಾಗಿದ್ದಾರೆ. ಎಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಿ ಮೈನಾರಿಟಿ ರಿಸರ್ವೇಷನ್ ಏನು ಹೋಗಿದೆ ಅದನ್ನು ಬರುತ್ತೆ ಆಚೆ, ಖಂಡಿತವಾಗ್ಲೂ ಬರುತ್ತೆ. ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಬೇಕು. ನಿಮ್ಮ ಪತ್ರಕರ್ತರಲ್ಲಿ, ಮಾಧ್ಯಮ ಮಿತ್ರರಲ್ಲಿ ನಾನು ಮನವಿ ಮಾಡ್ತೀನಿ, ದಯವಿಟ್ಟು ನೀವು ಪತ್ರಕರ್ತರು, ಮಾಧ್ಯಮ ಮಿತ್ರರು ನೀವು ಯೋಚನೆ ಮಾಡಿ, ನೀವು ಯೋಚನೆ ಮಾಡಿ. ಇವತ್ತಿಗೆ ಹತ್ತು ಈ ಈ ಇಪ್ಪತ್ತನೇ ತಾರೀಕಿಗೆ ಹನ್ನೊಂದು ತಿಂಗಳಾಗುತ್ತೆ ನಮ್ಮ ಅಸೆಂಬ್ಲಿ ಚುನಾವಣೆಯಾಗಿ. ಹನ್ನೊಂದು ತಿಂಗಳಿಗೆ ನಾನ್ನೂರು ಕೋಟಿ ದುಡ್ಡನ್ನು ತಂದಿದ್ದೀವಿ, ವಿತ್ ಡಾಕ್ಯುಮೆಂಟ್ ಕೊಡ್ತೀವಿ ನಿಮಗೆ. ಯಾರಾದರೂ ತಂದಿದ್ರೆ ಇಲ್ಲಿ ನಾನ್ನೂರು ಕೋಟಿ ರಿಂಗ್ ರೋಡ್ಗೆ ತಂದಿದ್ದೀವಿ, ರೋಡ್ಗಳಿಗೆ ತಂದಿದ್ದೀವಿ. ಇವತ್ತು ಟೌನಲ್ಲಿ ರೋಡ್ಗಳು ಹೆಂಗಾಗ್ತಾ ಇದೆ ನಿಮ್ಮ ಕಣ್ಣಾರೆ ನೀವೇ ನೋಡಿ, ನಾವೇನು ಹೇಳೋದೇ ಬೇಡ, ಹೋಗಿ ನೀವೇ ನೋಡ್ಕೊಳ್ಳಿ, ಕ್ವಾಲಿಟಿ ನೋಡ್ಕೊಳ್ಳಿ.
ಸಿ ಸಿ ರಸ್ತೆಗಳು.
ನೀವು ರೋಡ್ಗಳ ಕ್ವಾಲಿಟಿ ನೋಡಿ, ನೀವು ಆ ಕ್ವಾಲಿಟಿ ರೋಡ್ಸ್ ನೋಡಿ ಹೆಂಗೆ ಮಾಡಿದ್ದೀವಿ ಅಂತ.
ಅದ್ರ ಜೊತೆಗೆ ಐದು ಗ್ಯಾರಂಟಿಗಳು.
ನಾವು ತಪ್ಪು ಮಾಡಿದರೆ ಬಂದು ಉಗಿರಿ ನಮ್ಮನ್ನು, ನೀವು ತಪ್ಪು ಮಾಡಿದ್ದೀರಾ ರೋಡ್ಗಳು ಸರಿಯಾಗಿ ಮಾಡಿಲ್ಲ ಅಂತ ಉಗಿರಿ, ನೀವು ಉಗಿಸ್ಕೊಳ್ಳೋಕೆ ತಯಾರಾಗಿದ್ದೀವಿ ನಾವು. ಹೋಗಿ ನೋಡಿ, ಇವತ್ತು ನಾವು ಬೊಂಬು ಬಜಾರ್ ರೋಡ್ ಮಾಡಿದ್ದೀವಿ, ಇವತ್ತು ನಮ್ಮ ಅಂತರ್ಗಂಗೆ ರೋಡ್ ಮಾಡಿದ್ದೀವಿ, ಇವತ್ತು ನಮ್ಮ ಕಾರಂಜಿ ಕಟ್ಟೆ ರೋಡ್ ಮಾಡಿದ್ದೀವಿ, ಕೆ ಇ ಬಿ ರೋಡ್ ಮಾಡಿದ್ದೀವಿ. ಇವಾಗ ನಾವು ಈ ವಾಟರ್ ಟ್ಯಾಂಕು ನಮ್ಮ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ವಾಟರ್ ಟ್ಯಾಂಕ್ಸ್ ಇರೋ ಪಕ್ಕದಲ್ಲಿ ರೋಡ್ ಮಾಡಿದ್ದೀವಿ. ಎಲ್ಲ ರೋಡ್ಗಳನ್ನು ನೋಡಿ, ಇವತ್ತು ಎ ಪಿ ಎಮ್ ಸಿಯಿಂದ ನೀವು ಮಾಲೂರಿಗೆ ಹೋಗೋ ರೋಡ್ ನೋಡಿ ಹೆಂಗೆ ಮಾಡಿದ್ದೀವಿ ಅಂತ. ರೋಡ್ಗಳು ನೋಡಿ, ಕ್ವಾಲಿಟಿ ಇದೆಯಾ ಕ್ವಾಂಟಿಟಿ ಇದೆಯಾ ಇಲ್ವಾ ಅಂತ ನೋಡಿ. ನೀವೇನಾದರೂ ಆಗಿಲ್ಲ ಅಂತ ಅದು ಕ್ವಾಲಿಟಿ ಕ್ವಾಂಟಿಟಿ ಕರೆಕ್ಟಾಗಿಲ್ಲ ಅಂತ ಹೇಳಿದ್ರೆ ಉಗಿರಿ ನಮ್ಮನ್ನು ಜನ ಬಂದು, ನಾವು ಉಗಿಸ್ಕೊಳ್ಳೋಕೆ ತಯಾರಾಗಿದ್ದೀವಿ. ಅಷ್ಟು ಕ್ಲೀನಾಗಿ ಮಾಡ್ತಾ ಇದ್ದೀವಿ. ನಿಮ್ಮಲ್ಲಿ ಪತ್ರಕರ್ತರಲ್ಲಿ ಮನವಿ ಮಾಡ್ತೀನಿ, ದಯವಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಸಪೋರ್ಟ್ ಮಾಡಿ. ನೀವು ಕಾಂಗ್ರೆಸ್ ಪಕ್ಷಕ್ಕೆ ನೀವು ಓಟ್ ಹಾಕಬೇಕು, ನಿಮ್ಮ ಸ್ನೇಹಿತನ ಓಟ್ ಹಾಕ್ಸ್ಬೇಕು, ನಿಮ್ಮ ಫ್ಯಾಮಿಲಿನ ಓಟ್ ಹಾಕ್ಸ್ಬೇಕು, ತಂದೆ ತಾಯಿ ಮಕ್ಕಳು ಹೆಂಡತಿ ಎಲ್ಲರ ಕೈಯಲ್ಲಿ ನೀವು ಓಟ್ ಹಾಕ್ಸ್ಬೇಕು.